ಈ ಒಂದು ವಸ್ತುವನ್ನ ನಾವು ತಿಂದು ಆಮೇಲೆ ನಾವು ಜಂಕ್ ಫುಡ್ಗಳನ್ನು ತಿಂದ್ರೆ ಏನೂ ಆಗೋದಿಲ್ಲ. ನುಣ್ಣಗಾದ್ಮೇಲೆ ತಿನ್ಬೇಕು, ಅಷ್ಟು ತನಕ ಅದರ ರಸನ ಕುಡಿತಾನೆ ಇರ್ಬೇಕು. ಇವಾಗ ನಾನು ಈ ಕೇಕ್ ತಿಂದ್ರೆ ನಮ್ಗೆ ಏನೂ ಆಗುದಿಲ್ಲ. ನಾವು ತಿಂದಿದ್ದು ಯಾವ ಅಂಶನೂ ಕೂಡ ಹೊಟ್ಟೆಲಿ ಉಳಿಯುವುದಿಲ್ಲ, ಎಲ್ಲ ಆಚೆ ಬರ್ತದೆ.
ಒಂದು ದಪ್ಪ ಕೂಡ ಆಗುದಿಲ್ಲ, ಒಂದು ಫ್ಯಾಟ್ ಅಂಶ ಕೂಡ ಹೊಟ್ಟೆಲಿ ಉಳಿಯುದಿಲ್ಲ. ಇನ್ ಮುಂದೆ ಟೆನ್ಷನ್ ಇಲ್ಲ ಅಲ್ಲ ದಪ್ಪ ಆಗ್ತೀವಂತ.
ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my YouTube channel. Friends, ಇವಾಗಿನ ಕಾಲದಲ್ಲಿ ಜಂಕ್ ಫುಡ್ ತಿನ್ನೋದು ಕಾಮನ್. ಮಕ್ಕಳಿಂದ ಹಿಡಿದು ದೊಡ್ಡವರಿಂದ ಹಿಡಿದು ಎಲ್ಲರೂ ತಿಂತಾರೆ. ಮಕ್ಳಿಗೆ ಯಾರು ಗೊತ್ತಾಗಲ್ಲ ಜಂಕ್ ಫುಡ್ ತಿನ್ನಬಾರ್ದು ಅಂತ. ದೊಡ್ಡವರು ಕೂಡ ಬಿಡ್ತಾರಾ? ಇಲ್ಲ, ಗೊತ್ತಿದ್ರು ತಿಂತಾರೆ. ಸೊ ಅದನ್ನ ತಡೆಯಕ್ಕೆ ಆಗ್ತಾನೆ ಇಲ್ಲ ಅಲ್ವಾ? ನಮ್ಮ ಮನ್ಸಿಗೆ ಇಷ್ಟ ಎಲ್ಲರೂ ನಮ್ಮ ನಾಲಿಗೆಗಂತೂ ಬೇಕೇ ಬೇಕು. ರುಚಿ ರುಚಿಯಾದಂತಹ ಆಹಾರ ಪದಾರ್ಥಗಳು ಅಂತೂ ಇವಾಗಂತೂ ಮಾರುಕಟ್ಟೆಯಲ್ಲಿ ಇದ್ದೇ ಇರುತ್ತೆ. ಸೊ ಅದಕ್ಕೋಸ್ಕರ ನಾವು ತಿನ್ನಲೇಬೇಕು, ತಿನ್ನದೇ ಇರ್ಲಿಕ್ಕೂ ಆಗೋದೇ ಇಲ್ಲ. ಸೊ ಏನಿರ್ಬೋದು ಅದ್ರ ಟೇಸ್ಟ್ ಹೇಗಿರೋದು, ಇದೇ ಹೇಗಿರ್ಬೋದು ಅಂತ. ಈ ಒಂದು ವಸ್ತುವನ್ನ ನಾವು ತಿಂದು ಆಮೇಲೆ ನಾವು ಜಂಕ್ ಫುಡ್ಗಳನ್ನು ತಿಂದ್ರೆ, ಅಥವಾ ನಾವು ಎಲ್ಲರೂ ಫಂಕ್ಷನ್ಗೆ ಊಟಕ್ಕೆ ಹೋದ್ರೆ, ಅಥವಾ ಎಲ್ಲೇ ಒಂದು ಹೋಟೆಲ್ಗೆ ಹೋಗಿ ಊಟ ಮಾಡಿದ್ರು ಕೂಡ ಈ ಒಂದು ವಸ್ತುವನ್ನ ತಿಂದು ಆಮೇಲೆ ನಾವು ತಿನ್ನುವಂತಹ ಫುಡ್ಗಳನ್ನ, ಕಲರ್ಫುಲ್ ಫುಡ್ಗಳನ್ನ ಅಥವಾ ಜಂಕ್ ಫುಡ್ಗಳನ್ನ ತಿಂದ್ರೆ ಏನೂ ಆಗೋದಿಲ್ಲ. ಅದು ಯಾವ ವಸ್ತು ಅಂತ ತಿಳ್ಕೊಳ್ಳೋ ಮುಂಚೆ ನನ್ನ ಚಾನಲ್ ನಾವು ಯಾರು ಫಸ್ಟ್ ಟೈಮ್ ನೋಡ್ತೀರಾ ಅವರು ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಯಾರೆಲ್ಲ ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿದ್ದೀರಾ ಅವ್ರು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ.
ನಾನು ಹಾಲು ತರಕ್ಕಂತ ಹೋದೆ. ಹಾಲು ತರಲಿಕ್ಕೆ ಹೋದಾಗ ಹಾಲಿನ ಅಂಗಡಿ ಹತ್ರನೇ ಇದ್ದಂತಹ ಒಂದು ಕೇಕ್ ಶಾಪ್ ನೋಡಿ ನನಗೆ ಕೇಕ್ ತಿನ್ಬೇಕಂತ ಅನಿಸ್ತು. ಯಾವಾಗಲೂ ಆರೋಗ್ಯಕ್ಕೆ ಒಳ್ಳೇದಲ್ಲ ಅಂತ ಅವಾಯ್ಡ್ ಮಾಡ್ತೀನಿ. ಇವತ್ತು ಯಾಕೋ ತಿನ್ನಲೇಬೇಕು ಅಂತ ಅನಿಸ್ತು. ಇನ್ನು ಗೋವಾ ಅಂದರೆ ಹೇಳಬೇಕಾ, ಮನೆಯಿಂದ ಹೊರಗೆ ಹೋದ್ರೆ ಫುಲ್ ಜಂಕ್ ಫುಡ್ಗಳೇ. ಎಷ್ಟು ಅಂತ ಅವಾಯ್ಡ್ ಮಾಡೋದು? ಹೆಣ್ಮಕ್ಳಿಗೆ ಚಾಕ್ಲೇಟ್ ಫ್ಲೇವರನ್ನು ಕಂಟ್ರೋಲ್ ಮಾಡಲಿಕ್ಕೆ ಆಗಲ್ಲ ಅಲ್ವಾ? ನಾನೊಂದು ಹಾಸಲ್ ನಟ್ ಪೇಸ್ಟ್ರಿನ ಇಟ್ಕೊಂಬಂದೆ.
ಬನ್ನಿ, ಇವಾಗ ನಾನು ಇವತ್ತು ತಿನ್ಬೇಕಂತ ಇದ್ದೀನಿ ಕೇಕು. ಸೊ ಅವಾಗ ನೆನಪಾಯಿತು, ನಾನು ತಿನ್ಬೇಕಾದ್ರೆ ಮುಂಚೆ ನಾನು ಏನು ತಿಂತೀನಿ ಅಂತ, ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಇವತ್ತು ಈ ವ್ಲಾಗನ್ನು ಮಾಡ್ತಾ ಇದ್ದೀನಿ. ಈ ಕೇಕ್ ತಿನ್ಬೇಕು ನನ್ಗೆ ಇವಾಗ. ಇದರಲ್ಲಿ ಏನು ಹಾಕಿದ್ದಾರೆ ಏನು ಅಂತ ನನಗಂತೂ ಗೊತ್ತಿಲ್ಲ. ಸೊ ಕೆಮಿಕಲ್ ಹಾಕಿರ್ಬೋದು, ಕಲರ್ ಹಾಕಿರ್ಬೋದು, ಟೇಸ್ಟಿಗೆ ಏನಾರು ಹಾಕಿರ್ಬೋದು, ಎಡಿಕ್ಷನ್ಸ್ ಹಾಕಿರ್ಬೋದು. ನನಗಂತೂ ತುಂಬಾ ಎಡಿಕ್ಷನ್ ಇದೆ. ನನಗೂ ಕೇಕ್ ಇಷ್ಟ, ಡೈರಿ ಮಿಲ್ಕ್ ಇಷ್ಟ, ಹಾಗೆ ಪಿಜ್ಜಾ ಅಂದರೆ ನನ್ನ ಮಗನಿಗೆ ಇಷ್ಟ. ಸೊ ಹಾಗೆ ಎಲ್ಲ ಒಂದೊಂದು ಜಂಕ್ ಫುಡ್ಗಳು ಇಷ್ಟ ಮನೆಯಲ್ಲಿ. ಹಾಗೆಯೇ ನಾವು ಏನಾದ್ರು ಔಟ್ಸೈಡ್ ಡಿನ್ನರ್ಗೆ ಹೋಗ್ಬೋದು, ಅಥವಾ ಏನಾದ್ರು ಫ್ರೆಂಡ್ಸ್ದು ಬರ್ಡೇ ಪಾರ್ಟಿ ಇರ್ಬೋದು, ಆ್ಯನಿವರ್ಸರಿ ಪಾರ್ಟಿ ಇರ್ಬೋದು, ಅಥವಾ ನಮ್ಮ ಆ್ಯನಿವರ್ಸರಿ ಇರ್ಬೋದು. ಹೀಗೆ ನಾವು ಔಟ್ಸೈಡ್ ಹೋಗಿ ತಿಂದೇ ತಿಂತೇವೆ. ಅದಕ್ಕೂ ಮುಂಚೆ ನಾವು ಯಾವುದೇ ಫುಡ್, ಈಗ ನನಗೆ ಈ ಕೇಕ್ ತಿನ್ನಬೇಕು. ಸೊ ಈ ಕೇಕ್ ತಿನ್ನೋ ಮುಂಚೆ ನಾವು ಒಂದೇ ಒಂದು ಏಲಕ್ಕಿನ ಬಾಯಿಯೊಳಗೆ ಹಾಕ್ಕೊಂಡು ಜಗಿತಾ ಇರಬೇಕು. ಜಗ್ದು ಅದರ ರಸನ ನಾವು ನುಂಗ್ತಾ ಇರಬೇಕು. ಅದು ನುಂಗೋದಂದ್ರೆ ಇದನ್ನು ಸ್ವಲ್ಪ ತಿನ್ನೋದು, ಆಮೇಲೆ ಅದನ್ನು ನುಂಗೋದಲ್ಲ, ಫುಲ್ ರಸ ಅದು ಜಜ್ಜಿ ಜಜ್ಜಿ ಹೋಗಿ ರಸ ಎಲ್ಲ ಒಳಗೆ ಹೋಗಬೇಕು. ಅಷ್ಟೊತ್ತು ನಾವು ಇದನ್ನು ತಿನ್ನಬೇಕು. ಇದು ಸ್ವಲ್ಪ ಟೈಮ್ ತಗೊಳ್ತದೆ.
ಅದು ನಮ್ಮ ಸಲೈವ ಅಂದ್ರೆ ನಮ್ಮ ಎಂಜಿನೊಟ್ಟಿಗೆ ಸೇರ್ಕೊಂಡು ನಮ್ಮ ಹೊಟ್ಟೆಯೊಳಗೆ ಹೋಗ್ಬೇಕು. ಫುಲ್ ತಿಂದು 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 ಅದು ರಸ ಎಲ್ಲ ಹೋದ್ಮೇಲೆ ಆಮೇಲೆ ನಾವು ಅದನ್ನ ಬೇಕಾದ್ರೆ ಬಿಸಾಕ್ಬೋದು. ಸೊ ಹೀಗೆ ತಿಂದು ತಿಂದು ಅದ್ರ ಸಿಪ್ಪೆನ ನಾವು ಬಿಸಾಕ್ಬೋದು, ಅದ್ರ ಬೀಜ ಮಾತ್ರ ನಾವು ತಿನ್ಬೇಕು. ಬೀಜ ತಿನ್ಬೇಕಾದ್ರೆ ಅದು ಫುಲ್ ಸಣ್ಣ ಆಗ್ಬೇಕು, ನುಣ್ಣಗಾದ್ಮೇಲೆ ತಿನ್ಬೇಕು. ಅಷ್ಟು ತನಕ ಅದರ ರಸನ ಕುಡಿತಾನೆ ಇರ್ಬೇಕು. ಸೊ ಇನ್ನು ತುಂಬ ಹೊತ್ತಾಯ್ತು, ನಾನಿವಾಗ ಅದನ್ನ ಸಿಪ್ಪೆನ ಬಿಸಾಕ್ ಬರ್ತೀನಿ. ಸಿಪ್ಪೆನ ಒಳ್ಳೆ ಫುಲ್ ಜಜ್ಜಿ ಜಜ್ಜಿ ಇರ್ಬೇಕು. ಸೊ ಇವಾಗ ನಾನು ಈ ಕೇಕ್ ತಿಂದ್ರೆ ನಮ್ಗೆ ಏನೂ ಆಗುದಿಲ್ಲ. ಸೊ ಯಾಕೆ ಅಂದ್ರೆ ಹಿಂದಿನ ಕಾಲದಲ್ಲೂ ಕೂಡ ನೀವು ಕೆಲವು ಕಡೆ ನೀವು ನೋಡಿದ್ರೆ ಪದ್ಧತಿ ಕೂಡ ಇದೆ. ಕೆಲವು ಕಡೆ ಹೊರಗಡೆ ಊಟಕ್ಕೆ ಹೋದ್ರೆ ಅಥವಾ ತಿಥಿ ಊಟಕ್ಕೆ ಹೋದ್ರೆ ಎಲ್ಲ ಅದಕ್ಕಿಂತ ಮುಂಚೆ ಅವರು ಒಂದು ಏಲಕ್ಕಿ ತಿಂದೇ ಹೋಗ್ತಾರೆ, ಹೊಟ್ಟೆಗೆ ಆಗುದಿಲ್ಲ ಅಂತ. ಸೊ ಅಥವಾ ಬೇರೆಯವ್ರ ಮನೆಗೆ ಕೆಲವರು ಊಟಕ್ಕೆ ಹೋದ್ರೆ, ಕೆಲವರು ಬೇರೆಯವ್ರ ಮನೇಲಿ ಊಟ ಮಾಡೋದೇ ಇಲ್ಲ. ಒಂದ್ ವೇಳೆ ಊಟಕ್ಕೆ ಹೋದ್ರು ಬೇರೆಯವ್ರ ಮನೆಗೆ ಅವ್ರು ಏಲಕ್ಕಿ ಒಂದು ತಿಂದೇ ಆಮೇಲೆ ಊಟ ಮಾಡ್ತಾರೆ. ಯಾಕಂದ್ರೆ ಅವ್ರೇನಾದ್ರು ಹೊಟ್ಟೆಗೆ ಮದ್ದು ಹಾಕ್ಬೋದು, ಏನಾದ್ರು ಊಟಕ್ಕೆ ಬೆರೆಸಿ ಕೊಡ್ಬೋದು. ಯಾಕಂದ್ರೆ ಯಾರನ್ನ ನಂಬ್ಲಿಕ್ಕೆ ಆಗೋದಿಲ್ವಲ್ಲ, ಅದಕ್ಕೋಸ್ಕರ ಹಿಂದಿನವರು ಒಂದು ಏಲಕ್ಕಿ ತಿಂದೇ ಬೇರೆಯವ್ರ ಮೇಲೆ ಊಟ ಮಾಡ್ತಾ ಇದ್ರು. ಸೊ ಇದು ಹಿಂದಿನಿಂದ ಬಂದ ಅಂತ ಒಂದು ವಾಡಿಕೆ, ಅದು ಎಲ್ಲ ಕಡೆ ಇರ್ಲಿಕ್ಕಿಲ್ಲ. ನಾನಿದನ್ನು ಯಾವಾಗ ನನ್ಗೆ ಗೊತ್ತಾಯ್ತು ಅಂದ್ರೆ, ನಮ್ಮ ಪಕ್ಕದ ಮನೆಯವರು ಒಂದ್ಸತಿ ನಾವು ತಿಥಿ ಊಟಕ್ಕೆಲ್ಲ ಹೋಗಿದ್ವಿ ಲೋಕಲ್ದು ಎಲ್ಲೋ. ಸೊ ಆಗ ಅವರು ತೋಳಿ ಅಂತ ನಂಗೊಂದು ಕೊಟ್ರು ಏಲಕ್ಕಿ. ಆಮೇಲೆ ಅವ್ರು ಕೂಡ ತಿಂದ್ರು. ತಿಂದು ರಸನೆಲ್ಲ ತಿನ್ನಿ, ಅದಾದ್ಮೇಲೆ ಬೀಜಗಳನ್ನ ಜಜ್ಜಿ ಜಜ್ಜಿ ತಿನ್ನಿ, ಆಮೇಲೆ ಸಿಪ್ಪೆ ಲಾಸ್ಟಿಗೆ ಜಜ್ಜಿರುತ್ತಲ್ಲ ಆಮೇಲೆ ಅದನ್ನ ಬಿಸಾಕಿ ಅಂತ ಅಂದ್ರು. ಹಾಗೇನೆ ನೆಕ್ಸ್ಟ್ ಟೈಮ್ ಇನ್ನೊಂದ್ಸಲ ಹೋದಾಗ ಇನ್ನೊಂದು ಪಕ್ಕದ ಮನೆಯವರು, ಆಕ್ಚುಲಿ ಅವ್ರು ಬೆಂಗಳೂರಿನವರು, ಇನ್ನೊಬ್ರು ದಾವಣಗೆರೆಯವರು. ಸೊ ಅವ್ರು ಕೂಡ ಹಾಗೆ ನಮ್ಮ ಸ್ಕೂಲಲ್ಲಿ ಒಂದ್ಸತಿ ಊಟ ಇತ್ತು, ಯುವನ್ ಸ್ಕೂಲಲ್ಲಿ. ಆಗ ಅವರು ಕೂಡ ತಿನ್ಕೊಂಡು ಬರ್ತಾ ಇದ್ರು. ಸೊ ಅವತ್ತು ಕೇಳಿರ್ಲಿಲ್ಲ, ಬಟ್ ನಂಗೆ ಆವಾಗ ಇವ್ರು ಹೇಳಿದ ನೆನಪಾಯ್ತು, ನನ್ನ ಪಕ್ಕದ ಮನೆಯವರು ಸೌಮ್ಯಕ್ಕ ಅಂತ. ಸೊ ಅವ್ರು ಹೇಳಿದ ನೆನಪಾಯ್ತು. ಹಾಗಾಗಿ ಓ ಈ ಥರನೂ ಇದೆ ಅಲ್ಲ ಅಂತ ಅನಿಸ್ತು. ಸೊ ಇದನ್ನ ಮತ್ತೆ ಇನ್ನೊಂದ್ಸತಿ ನಾನು ನೋಡ್ಬೇಕಾದ್ರೆ ಒಬ್ರು ಡಾಕ್ಟ್ರು ಅವರು ಕೂಡ ಇದನ್ನ ಹೇಳಿದ್ರು. ಡಾಕ್ಟರ್ ಗೌರಿ ಅಮ್ಮ ಅಂತ ನಿಮ್ಗೆ ಗೊತ್ತಿರ್ಬೋದು, ಬೊಂಬಾಟ್ ಭೋಜನ ಅದನ್ನೆಲ್ಲ ಬರ್ತಾರೆ. ಸೊ ಅವ್ರು ಕೂಡ ಮೊನ್ನೆ ಯಾವ್ದೋ ಒಂದು ಶೋ ಅಲ್ಲಿ ಹೇಳಿದ್ದಾರೆ, ನೀವು ಯಾವ್ದು ಬೇಕಾ ಜಂಕ್ ಫುಡ್ ತಿನ್ನಿ, ಅದಕ್ಕೆ ಮುಂಚೆ ಒಂದು ಏಲಕ್ಕಿ ತಿನ್ಬಿಡಿ ಅಂತ ಹೇಳಿದ್ರು. ಸೊ ಹೌದಲ್ವಾ, ಇವರು ಕೂಡ ಹೇಳಿದ್ರು ಅಂತ ನಂಗೆ ಗೊತ್ತಾಯ್ತು. ಸೊ ಅದಾದ್ಮೇಲೆ ನಾನು ಡಿಸೈಡ್ ಮಾಡಿದೆ, ಏನೇ ಒಂದು ಜಂಕ್ ಫುಡ್ ತಿನ್ನೋ ಮುಂಚೆ ನಾನು ಏಲಕ್ಕಿ ತಿನ್ಬೇಕು ಅಂತ. ಏಲಕ್ಕಿಗೆ ನಮ್ಮ ದೇಹನ ಡಿಟಾಕ್ಸ್ ಮಾಡುವಂತಹ ಒಂದು ಗುಣ ಉಂಟು. ಸೊ ಹಾಗಾಗಿ ನಾವು ಫಸ್ಟ್ ಏಲಕ್ಕಿ ತಿಂದ್ಮೇಲೆ ನಾವೇನಾದ್ರು ತಿಂದ್ರೆ ನಾವು ತಿಂದಿದ್ದು ಯಾವ ಅಂಶನೂ ಕೂಡ ಹೊಟ್ಟೆಲಿ ಉಳಿಯುವುದಿಲ್ಲ, ಎಲ್ಲ ಆಚೆ ಬರ್ತದೆ. ಸೊ ಅದಕ್ಕೋಸ್ಕರ ನಾವು ಏನೇ ಒಂದು ಫುಡ್ ತಿನ್ನೋ ಮುಂಚೆ ಬೇಡ ಆಗಿರುವಂತಹ ಫುಡ್ಗಳನ್ನ ತಿಂದಾಗ ಏಲಕ್ಕಿ ತಿಂದ್ರೆ ಏನು ಪ್ರಾಬ್ಲಮ್ ಬರುವುದಿಲ್ಲ.
ಸೊ ಇವಾಗ ನಾವು ನಮ್ಮ ಆರೋಗ್ಯಕ್ಕೆ ಏನೂ ಆಗುದಿಲ್ಲ ಅಂತ ಅಂದ್ಕೊಂಡು ಹ್ಯಾಪಿಯಾಗಿ ತಿನ್ಬೋದು.
ಇನ್ನು ಕೆಲವರು ದಪ್ಪ ಆಗ್ತೀನಂತ ಜಂಕ್ ಫುಡ್ ಅನ್ನು ತಿನ್ಲಿಕ್ಕೆ ಹೋಗೋದಿಲ್ಲ, ಅಂದರೆ ಸ್ವೀಟ್ಸು ಅದೆಲ್ಲ ತಿನ್ಲಿಕ್ಕೆ ಹೋಗೋದಿಲ್ಲ. ಸೊ ಇದು ಏಲಕ್ಕಿ ತಿಂದರೆ ಒಂದು ದಪ್ಪ ಕೂಡ ಆಗೋದಿಲ್ಲ, ಒಂದು ಫ್ಯಾಟ್ ಅಂಶ ಕೂಡ ಹೊಟ್ಟೆಲಿ ಉಳಿಯೋದಿಲ್ಲ. ಒಳ್ಳೆ ಪಾತ್ರನ ತೊಳೆದಾಗೆ ಹೊಟ್ಟೆನ ಕ್ಲೀನ್ ಮಾಡಿಬಿಡುತ್ತೆ. ಸೊ ಇನ್ನು ಮುಂದೆ ಟೆನ್ಷನ್ ಇಲ್ಲ ಅಲ್ಲ ದಪ್ಪ ಆಗ್ತೀವಂತ. ಎಲ್ಲನೂ ನಾನು ತಿನ್ಲಿಕ್ಕೆ ಹೋಗೋದಿಲ್ಲ, ಅವಾಯ್ಡ್ ಮಾಡ್ತೇನೆ. ಕೇಕ್ ಅಂತೂ ಅಪರೂಪ, ಆದರೆ ಡೈರಿ ಮಿಲ್ಕ್ ಮಾತ್ರ ಒಂದು ನಂಗೆ ತಪ್ಪಿಸ್ಲಿಕ್ಕೆ ಆಗ್ತಾಯಿಲ್ಲ.
ಸೊ ನೀವು ಕೂಡ ಏನು ಜಂಕ್ ಫುಡ್ ತಿನ್ಬೇಕಾದ್ರೆ ಏನು ಟೆನ್ಷನ್ ಮಾಡ್ಬೇಕಂತಿಲ್ಲ. ನಾವು ತಿನ್ನೋದೇ ಇಲ್ಲ ಅಂತ ದೃಢ ನಿರ್ಧಾರ ಮಾಡಿದ್ರೆ ತುಂಬಾನೇ ಒಳ್ಳೇದು. ಆದರೆ ಅಷ್ಟೊಂದು ದೃಢ ನಿರ್ಧಾರ ಮಾಡುವಂತಹ ಗುಣ ನನ್ನ ಹತ್ರ ಅಂತೂ ಇಲ್ಲ. ಕೆಲವು ಹತ್ರ ಇರುತ್ತೆ, ಅದು ತಿನ್ನೋದಿಲ್ಲ ಅಂದ್ರೆ ತಿನ್ನೋದೇ ಇಲ್ಲ ಜಂಕ್ ಫುಡ್. ಸೊ ಅಂಥವ್ರಿಗೆ ಬೆಸ್ಟ್. ಎಂತ ಮಾಡ್ಲಿಕ್ಕೆ ಆಗೋದಿಲ್ಲ, ನನ್ನಂಥವ್ರಿದ್ರೆ ಈ ಥರ ತಿನ್ನಲೇಬೇಕು. ಇನ್ನು ನೀವು ಅಷ್ಟೇ, ಯಾವುದೇ ಹೋಟೆಲ್ ಪಾರ್ಟಿಗೆ ಅಥವಾ ಬರ್ಡೇ ಪಾರ್ಟಿಗೆ ಅಥವಾ ಬೇರೆಯವ್ರ ಮನೇಲಿ ಊಟ ಮಾಡೋ ಮುಂಚೆ ಕೂಡ ನೀವೊಂದು ಏಲಕ್ಕಿ ಇಟ್ಕೊಂಡು ಹೋಗಿ. ಏಲಕ್ಕಿ ಒಂದು ನಿಮ್ಮ ಪಾಕೆಟಲ್ಲಿ ಇರಲೇಬೇಕು.
ಏಲಕ್ಕಿನ ನಿಮ್ಮ ಪರ್ಸಲ್ಲಿ ಇಡೋದ್ರಿಂದ ವೆಲ್ತಿಗೂ ಒಳ್ಳೆಯದು, ಪಾಸಿಟಿವ್ ಎನರ್ಜಿಯನ್ನು ಅಟ್ರಾಕ್ಟ್ ಮಾಡ್ತದೆ, ಹಾಗೆ ದುಡ್ಡನ್ನು ಕೂಡ ಅಟ್ರಾಕ್ಟ್ ಮಾಡ್ತದೆ. ಸೊ ಇನ್ಯಾಕೆ ತಡ, ಒಂದು ಏಲಕ್ಕಿ ಯಾವಾಗಲೂ ಒಂದು ಪ್ಯಾಕೆಟ್ ಪರ್ಸಲ್ಲಿ ಇರಲಿ.
ಹಾಗೆಯೇ ಫ್ರೆಂಡ್ಸ್, ಇನ್ನೊಂದು, ನಾವು ಬರೀ ಹೊಟ್ಟೆಗೆ ಒಂದು ಏಲಕ್ಕಿನ ನಾನು ಇವಾಗ ಹೇಗೆ ತಿಂದೆ ಆ ಥರ ಜಗ್ಗು ತಿಂದು ಆಮೇಲೆ ಒಂದು ಸಣ್ಣ ಗ್ಲಾಸಲ್ಲಿ ನೀರು ಕುಡಿದ್ರೆ ನಮ್ಮ ಹೊಟ್ಟೆ ಡಿಟಾಕ್ಸ್ ಆಗ್ತದೆ. ನಮ್ಮ ಹೊಟ್ಟೆಯಲ್ಲಿ ಬೇಡಾಗಿದ್ದಂತಹ ಟಾಕ್ಸಿನ್ಗಳಲ್ಲಿ ಕುತ್ಕೊಂಡಿರ್ತದೆ, ಅಂಟ್ಕೊಂಡಿರುತ್ತೆ. ಸೊ ಅದೆಲ್ಲ ಕ್ಲೀನಾಗಿ ಹೊರಗೆ ಬರ್ತದೆ. ಸೊ ಬರೀ ಹೊಟ್ಟೆಯಲ್ಲೂ ಕೂಡ ನಾವು ಒಂದು ಏಲಕ್ಕಿ ಜಗ್ದು ತಿಂದು ಒಂದು ಲೋಟ ನೀರು, ಬಿಸಿ ನೀರು ಕುಡಿದ್ರೆ ಹೊಟ್ಟೆ ಡಿಟಾಕ್ಸ್ ಕೂಡ ಆಗ್ತದೆ. ಸೊ ಇದು ಅಪರೂಪಕ್ಕೊಮ್ಮೆ ಈ ಥರ ಮನೇಲಿದ್ದಾಗ ಮಾಡಿದರೆ ಒಳ್ಳೆಯದು. ನಾನ್ ವೆಜ್ ತಿಂದಾಗ ಅಥವಾ ಏನಾರು ಇದ್ದಾಗ ಏಲಕ್ಕಿ ತಿಂದು ಬಿಸಿನೀರು ಕುಡಿಯೋದ್ರಿಂದ ಕೂಡ ಕೊಲೆಸ್ಟ್ರಾಲ್ ಲೆವೆಲ್ ಕೂಡ ಕಡಿಮೆ ಆಗ್ತದೆ. ಹಾಗೆ ಇದು ನಮ್ಮ ಕಿಡ್ನಿಲಿರುವಂತಹ ಟಾಕ್ಸಿನ್ ಅನ್ನು ಕೂಡ ರಿಮೂವ್ ಮಾಡಿ ಕಿಡ್ನಿ ಮಾಡುವಂತಹ ಕೆಲಸವನ್ನು ಕೂಡ ಇಂಪ್ರೂವ್ ಮಾಡ್ತದೆ. ನಾವು ತಿನ್ನಂತಹ ಪದಾರ್ಥಗಳು ಅಲ್ಲಲ್ಲೇ ಅಂಟ್ಕೊಂಡು ಕೂತ್ಕೊಂಡು ಗ್ಯಾಸ್ಟ್ರಿಕ್ ಇರ್ಬೋದು, ಎದೆ ಉರಿ ಇರ್ಬೋದು, ಅಂಥವೆಲ್ಲ ಪ್ರಾಬ್ಲಮ್ ಇರ್ತದೆ. ಅವಾಗ ಏಲಕ್ಕಿ ಅಂತ ತಿಂದ್ರೆ ಅದು ಕೂಡ ಕಡಿಮೆ ಆಗ್ತದೆ. ಏಲಕ್ಕಿ ತಿಂದಾಗ ನಮ್ಮ ರಕ್ತ ಕೂಡ ಶುದ್ಧೀಕರಣ ಆಗ್ತದೆ. ಹಾಗೆ ಹೈ BP ಇದ್ರೂ ಕೂಡ ಲೋ ಮಾಡ್ಲಿಕ್ಕೂ ಕೂಡ ಹೆಲ್ಪ್ ಆಗ್ತದೆ. ಇದರಲ್ಲಿ ಆಂಟಿ ಮೈಕ್ರೋಬಿಯಲ್ ಪ್ರಾಪರ್ಟಿ ಹಾಗೆ ಆಂಟಿ ಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಇರೋದ್ರಿಂದ ಹಲ್ಲಲ್ಲಿರುವಂತಹ ಬ್ಯಾಕ್ಟೀರಿಯಾ ಇರ್ಬೋದು ಅಥವಾ ಕ್ಯಾವಿಟಿಯನ್ನು ಕೂಡ ಕಡಿಮೆ ಮಾಡ್ತದೆ. ಹಾಗೆಯೇ ನಮ್ಮ ಬಾಯಿಯ ದುರ್ಗಂಧವನ್ನು ಕೂಡ ಕಡಿಮೆ ಮಾಡ್ತದೆ. ಹಾಗೆ ಈ ಏಲಕ್ಕಿ ಅಥವಾ ಬಿಸಿನೀರನ್ನು ಕುಡಿದು ನಾವು ಹೊಟ್ಟೆನ ಡಿಟಾಕ್ಸ್ ಮಾಡೋದ್ರಿಂದ ನಮಗೆ ಕ್ಯಾನ್ಸರ್ ಕೂಡ ಬರೋದಿಲ್ಲ. ಇದು ನಮ್ಮ ಗಟ್ ಅನ್ನು ಕೂಡ ಕ್ಲೀನ್ ಮಾಡ್ತದೆ. ನಮ್ಮ ಗಟ್ ಹೆಲ್ತ್ಗೂ ಕೂಡ ತುಂಬಾನೇ ಒಳ್ಳೆಯದು. ನಮ್ಮ ಗಟ್ ಹೆಲ್ತ್ ಅಂದ್ರೆ ಕರಳು, ಕರುಳಿನ ಹೆಲ್ತ್. ಕರುಳಲ್ಲೂ ಕೂಡ ಅಲ್ಲಲ್ಲಿ ಕೂತ್ಕೊಂಡಿರುವಂತಹ ಟಾಕ್ಸಿನ್ ಅನ್ನು ಕೂಡ ಇದು ರಿಮೂವ್ ಮಾಡ್ತದೆ. ಸೊ ನಮ್ಮ ಬಾಡಿನ ಡಿಟಾಕ್ಸ್ ಮಾಡ್ತದೆ, ಕ್ಲೀನ್ ಮಾಡ್ತದೆ ಅಂತ ಹೇಳ್ಬೋದು. ಈ ಮಾಹಿತಿ ಅಂತೂ ನಿಮ್ಗಂತೂ ತುಂಬಾನೇ ಯೂಸ್ಫುಲ್ ಆಯ್ತು ಅಂತ ಅನ್ಕೊಳ್ತೀನಿ. ಇನ್ನೆಲ್ಲೇ ನೀವು ಕಲರ್ಫುಲ್ ವಸ್ತು ಅಥವಾ ಜಂಕ್ ಫುಡ್ ತಿನ್ಲಿಕ್ಕೆ ಹೋದಾಗ ಅದಕ್ಕೆ ಮುಂಚೆ ಏಲಕ್ಕಿನ ತಿಂದು ಹೋಗಿ. ಸೊ ಹಾಗೆ ಹೊಟ್ಟೆ ಕ್ಲೀನ್ ಮಾಡ್ಕೋಬೇಕಾದ್ರೂ ಕೂಡ ಏಲಕ್ಕಿ ತಿಂದು ಬಿಸಿನೀರು ಕುಡಿದು ಹೊಟ್ಟೆ ಕ್ಲೀನ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಈ ವ್ಲಾಗನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಬಾಯ್ ಎಲ್ಲರಿಗೂ ನಮಸ್ಕಾರ.